Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಕೇಳಿ ವಿಭಿನ್ನ ವೇಷಭೂಷಣಗಳ ಕ್ರೀಡಾಭಿಮಾನಿ ಡಿ ಸುಗುಮಾರ್ ಜೊತೆಗೆ ಮಾತುಕತೆ.
ವಾರದ ಸಾಪ್ತಾಹಿಕ ಕ್ರೀಡಾಲೋಕದಲ್ಲಿ ಅತಿಥಿಯಾಗಿ ಇವತ್ತು ನಮ್ಮ ಜೊತೆ ಇದ್ದಾರೆ ವಿಭಿನ್ನ ವೇಷಭೂಷಣಗಳ ಕ್ರೀಡಾಭಿಮಾನಿ ಡಿ ಸುಗುಮಾರ್. ಸುಗುಮಾರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಸುಗುಮಾರ್ ಅವರಿಗೆ ಜನರನ್ನು ರಂಜಿಸುವುದು ಅಂತ ಹೇಳಿದ್ರೆ ಬಹಳ ಇಷ್ಟ. ಬಹುಶಃ ಇವತ್ತು ನಮ್ಮದು ಆಡಿಯೋ ಮೀಡಿಯಾ ಆದರೂ ಸಹ ನೀವು ವೇಷಭೂಷಣ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಿ, ಅದು ಬಹಳ ಖುಷಿ ತಂದಿದೆ ನಮಗೆ.
Thank you madam. ಯಾಕಂದ್ರೆ ನಾನು ಹಂಗೆ ಬಂದರೆ ನನ್ನ ಐಡೆಂಟಿಟಿ ಸಿಗಲ್ಲ. ಬಟ್ ಆಲ್ವೇಸ್ ಏನೇ ಒಂದು ಇವೆಂಟ್ ಆದರೆ ಅದೊಂದು ಕಾಸ್ಟ್ಯೂಮಲ್ಲಿ ಬಂದರೆ it's a uniform ನನಗೆ ಅದು.
ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲಿ ಅಕ್ಲೇಮ್ಡ್ ಕ್ರೀಡಾಭಿಮಾನಿ, sports ಫ್ಯಾನ್.
ಹೌದು ಮೇಡಮ್. ಲೈಕ್ ನಾನು ಸ್ಕೂಲ್ ಡೇಸಿಂದ had a hobby attending culture sports activities. ನನ್ನ ಡ್ರೀಮ್ ಬಂದು ಇಂಡಿಯನ್ ಆರ್ಮಿ ಜಾಯ್ನ್ ಆಗಬೇಕಂತ. ಯಾಕಂದರೆ ಸ್ಕೂಲ್ ಟೈಮಲ್ಲೇ ನಾವು ಮಾತಾಡ್ಕೊತಾ ಇದ್ರಿ, ದೇಶ ನಮ್ಗೇನು ಮಾಡಿದೆ ಅಂತ ಮುಖ್ಯ ಅಲ್ಲ, ನಾವು ದೇಶಕ್ಕೆ ಏನು ಮಾಡಬೇಕು ಅಂತ. ನನಗಿಂತ ಮುಂಚೆ ನಮ್ಮ ದೊಡ್ಡಣ್ಣ ಜಾಯ್ನ್ ಆದರು. ಅದರಿಂದ ನಾನು ಸರಿ ಏನೇ ಮಾಡಿದ್ರು ನಾನು ಯೂನಿಕ್ ಆಗಿ ಮಾಡ್ತಾ ಇದ್ದೆ. ಮ್ಯಾಚ್ಗೆ ಹೋಗೋ ಟೈಮಲ್ಲಿ ಜನ ಬಂದು ಬರೀ ವಿಗ್ ಹಾಕೊಂಡು ಈ ಥರ ಹೋಗ್ತಾಯಿದ್ರು. ಅಂದರೆ ಈ ಜನ್ರೇಷನ್ ಬಂದು ನಮ್ಮ ಹಳೆ ಕಲ್ಚರನ್ನು ಮರಿತಾ ಇದ್ರು. ಸೊ ನನಗೆ ಸ್ಟೇಜ್ ಫಿಯರ್ ಇಲ್ಲ. ಎವ್ರಿ ಫ್ಯಾನ್ಸಿ ಡ್ರೆಸ್ಗೆ ನನಗೆ ಪ್ರೈಸ್ ಬರ್ತಾ ಇತ್ತು. ಐದರ್ ಸ್ಪೋರ್ಟ್ಸಲ್ಲಿ ಮಿಸ್ ಆದರೆ ನಾನು ಕಲ್ಚರ್ ಆ್ಯಕ್ಟಿವಿಟೀಸಲ್ಲಿ ಪ್ರೈಸ್ ತೊಗೊಂಡ್ಬರ್ತಾ ಇದ್ದೆ. ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ಮೈಸೂರು ಮಹಾರಾಜರ ಥರ ವೇಷಭೂಷಣ ಹಾಕೊಂಡು ಅಫಿಷಿಯಲ್ ಮೇಕಪ್ ಮ್ಯಾನ್ ಕರೆಸಿ, ಒಂದು ಕಾಮನ್ ಮ್ಯಾನು ಟಿ ವಿಯಲ್ಲಿ ಬರೋದು, ನ್ಯೂಸ್ ಪೇಪರಲ್ಲಿ ಬರೋದು, it's not a easy thing.
ಆಯ್ತು,
So ನನಗೆ ಎಷ್ಟು ಖುಷಿ ಆಯ್ತು ಅಂದರೆ, ನನಗೆ ಫಸ್ಟ್ ಫಸ್ಟು ನಾನು ಮೈಸೂರು ಮಹಾರಾಜರು two thousand eight first I P L ಅಲ್ಲಿ ನಮ್ಮ ಬ್ಯಾಂಗ್ಳೂರ್ ಟೀಮ್ಗೆ ಸಪೋರ್ಟ್ ಮಾಡುವಾಗ ನಂದು ಟಿ ವಿಯಲ್ಲಿ ಬಂತು, ನ್ಯೂಸ್ ಪೇಪರಲ್ಲಿ ಬಂತು. ನಮ್ಮ ಕಲ್ಚರನ್ನು ಇಡೀ ಪ್ರಪಂಚಕ್ಕೆ sports ಮೀಡಿಯಾದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಂತ ನನಗೆ ತುಂಬ ಖುಷಿ ಆಯಿತು. Everyone knows Indian culture is the richest culture in the world. ಅದರಲ್ಲೂ ನಾನು ಕನ್ನಡಿಗನಾಗಿ ಫಸ್ಟ್ ಪ್ರಿಫರೆನ್ಸ್ ನಮ್ಮ ಕರ್ನಾಟಕ ಕೊಡ್ತಾ ಇದ್ದೀನಿ. ಮೈಸೂರು ಮಹಾರಾಜರಾಗಿರ್ಬೋದು, ಟಿಪ್ಪು ಸುಲ್ತಾನ್ ಆಗ್ಬೋದು, ವೀರಗಾಸಿ, ಬಸವಣ್ಣ ಆರ್ಟಿಕಲ್ ಬರೋದು ಪೇಪರಲ್ಲಿ, ಆ ಹೆಡ್ಲೈನ್ಸ್ ಓದಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು.
ಬಸವಣ್ಣ, ಹೌದು.
I P L ಗೀತೆಯಲ್ಲಿ ಕನ್ನಡಿಗನ ಝಲಕು, about a different cricket fan ಅಂತ ಒಂದೊಂದು ಮೀಡಿಯಾದಲ್ಲೂ ಒಂದೊಂದು ಥರ ಡಿಫ್ರೆಂಟ್ ಆಗಿ ನಂದು ಮೆನ್ಷನ್ ಮಾಡ್ತಾ ಇದ್ರು. ತುಂಬಾ ಖುಷಿ ಕೊಡುತ್ತೆ.
ಇವತ್ತು ಸುಗುಮಾರ್ ಅವರು ಕ್ರೀಡಾಪಟುಗಳಿಗಿಂತ ಹೆಚ್ಚು ಜನಪ್ರಿಯರಾಗಿದ್ದೀರಿ. ಭಾರತದಲ್ಲೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಹೆಸರು ಬಂದಿದೆ ನಿಮಗೆ. ಜನರನ್ನು ರಂಜಿಸುವುದೇ ನಿಮ್ಮ ಒಂದು ಮುಖ್ಯ ಗುರಿ ಅಂತ ಹೇಳಿದ್ರಿ.
ಹೌದು ಮೇಡಮ್.
ನಿಜವಾಗಿ ಜೀವನದಲ್ಲಿ ಒಂಥರ ಆ ಫನಿ ಮನುಷ್ಯ ಅಂತ ಹೇಳ್ಬೋದಾ? I mean, making people laugh is your hobby?
So always ನನ್ನ ಹತ್ರ ಒಂದು ಟ್ಯಾಗ್ ಲೈನ್ ಇದೆ, winning and losing it's part of game, entertaining crowd is my aim, born to encourage sports ಅಂತ. ಅದಲ್ಲದೆ I want people to be happy. ಅದು ಯಾರೇ ಆಗಿರ್ಬೋದು, ಯಾವುದೇ ಫೀಲ್ಡ್ ಆಗಿರ್ಬೋದು, ನಗ್ಸೋದಂದ್ರೆ ನನಗೆ ತುಂಬ ಇಷ್ಟ. ಫನ್ ಆಗಿರ್ಬೇಕು. This is one life. ಈಗ ಕೋವಿಡ್ ಬಂದಮೇಲೆ ಅಂತೂ ಇನ್ನೂ ಜನರಿಗೆಲ್ಲ ಗೊತ್ತಾಯಿತು. Because ನಾನು ಆರ್ ಸಿ ಬಿ ಫ್ಯಾನ್ ಆಗಿ ನಾನು ರೆಕಗ್ನೈಸ್ ಸ್ಟಾರ್ಟ್ ಆಗಿದ್ದು. ಸೊ ಫಸ್ಟ್ I P ಎಲ್ಲಿಂದ ಇವತ್ತವರೆಗೂ ನಾನು ಒಂದು ಸಿಂಗಲ್ ಮ್ಯಾಚ್ ಮಿಸ್ ಮಾಡಿಲ್ಲ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಟೂ ತೌಸಂಡ್ ಫೋರ್ಟೀನ್ ದುಬೈಯಲ್ಲಿ ನಡೀತು, ಅಲ್ಲೂ ಸಹ ಹೋಗಿ ನಾನು ನಮ್ಮ ಆರ್ ಸಿ ಬಿ ಟೀಮ್ಗೆ ನಾನು ಸಪೋರ್ಟ್ ಮಾಡಿದ್ದೀನಿ. ಕಪ್ ಗೆದ್ದಿಲ್ಲ ಅಂದ್ರೂ every year fans craze increase ಆಗುತ್ತೆ ವಿನಃ ಕಮ್ಮಿ ಅಂತೂ ಆಗಲ್ಲ. ಸೊ ಅದರಿಂದನೇ ವಿರಾಟ್ ಕೊಹ್ಲಿ ಆಗಲಿ, ಎಲ್ಲ ಲೆಜೆಂಡ್ಸ್ ನನ್ನ ಬಗ್ಗೆ ಎಷ್ಟು ಗೌರವ, ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಅದಕ್ಕಿಂತ ಖುಷಿ ಇನ್ನೇನು ಬೇಕಿಲ್ಲ ಮೇಡಮ್.
sugumard ಅವರು ನಮ್ಮ ದೇಶದ ಹಾಗೂ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ. ಈಗ ಎಲ್ಲರೂ ಬಹಳಷ್ಟು ಫ್ಯಾನ್ಸ್ಗಳಿದ್ದಾರೆ. ಒಂದೊಂದರ ವಿಗ್ ಹಾಕೊಂಡು ಬರ್ತಾರೆ ಅಥವಾ ಎಲ್ಲೋ ಸ್ವಲ್ಪ ಬಣ್ಣ ಹಾಕೊಂಡು ಬರ್ತಾರೆ. ಬಟ್ ನಿಮಗೆ ಈ ರೀತಿ ವಿಭಿನ್ನವಾಗಿ ಕಾಣಬೇಕು ಅಥವಾ ಈ ರೀತಿ ನಾನು ಮಾಡಿದ್ರೆ ಒಂಥರ ಅಟ್ರಾಕ್ಷನ್ ಆಗ್ಬೋದು ಅಂತ ಹೇಳಿ ಆ ಒಂದು ಥಾಟ್ ಬಂದದ್ದು ಹೇಗೆ? ಇದಕ್ಕೆ ಯಾರಾದರೂ ಪ್ರೇರಣೆ ಅಂತ ಇದೆಯಾ?
ನಾನು ನನ್ನ ವೈಫೇ ಡಿಸೈಡ್ ಮಾಡೋದು ಮೇಡಮ್. ಅದೇ ನಾನು ಹೇಳ್ದಂಗೆ ಸ್ಕೂಲ್ ಟೈಮಿಂದಾನೇ ನನಗೆ ಎವ್ರಿ ಫ್ಯಾನ್ಸಿ ಡ್ರೆಸ್ಗೆ ಈ ವರ್ಷ ಒಂದು ಹಾಕಿದ್ರೆ ನೆಕ್ಸ್ಟ್ ವರ್ಷ ಅಂದರೆ ಆ ಪ್ರೈಸ್ ಗ್ರಾಬ್ ಮಾಡೋಕ್ಕೋಸ್ಕರ ಯೂನಿಕಾಗಿ ಥಿಂಕ್ ಮಾಡ್ತಾ ಇದ್ದೆ. ನನಗೆ ಆ ಸ್ಟೇಜ್ ಮೇಲೆ ಹೋಗಿ ಎಲ್ಲರ ಮುಂದೆ ಪ್ರೈಸ್ ತಗೊಳ್ಳೋದಂದ್ರೆ ಸ್ಕೂಲ್ ಡೇಸಿಂದ ತುಂಬ ಇಷ್ಟ. ಸೊ ಏನೇ ಮಾಡಿದ್ರು ಯೂನಿಕ್ ಆಗಿ ಮಾಡ್ತಾ. ಈಗ ನನಗೆ ಫ್ರೆಂಡ್ಸು ಅರೌಂಡ್ the world, ನನಗೆ ಇಡೀ ಪ್ರಪಂಚದಲ್ಲಿ ಯಾವ ಕಂಟ್ರಿಯಲ್ಲಿ cricket ನೋಡೋ ಕಂಟ್ರಿಯಲ್ಲಿ ಎಲ್ಲ ಕಂಟ್ರಿಯಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ. ಯು ಎಸ್ ಇಂದೆಲ್ಲ ನನಗೆ ಹೆಡ್ ಗೇರ್ ಎಲ್ಲ ಕಳಿಸ್ತಾರೆ. ಸೊ ಆರ್ ಸಿ ಬಿ ಮ್ಯಾಚ್ಗೆ ನಾನು ಫಸ್ಟ್ ಫಸ್ಟ್ ಆ ಹೆಡ್ ಗೇರ್ ಹಾಕೊಂಡು ರೆಡ್ ಇಂಡಿಯನ್ ಆ ಪೇಪರಲ್ಲಿ ಆರ್ಟಿಕಲ್ ಬಂದಾಗ ಆ ಫೋಟೋಸ್ ಎಲ್ಲ ನೋಡೋಕೆ ಎಷ್ಟು ಖುಷಿ ಆಗ್ತದೆ. ಸೊ ನಾನು ನನ್ನ wife almost costume design plan ಮಾಡೋದು ಮೇಡಮ್.
ಸೊ ಈ ಥರ ವೇಷಭೂಷಣ ಮಾಡಿದಾಗ ರಿಯಲ್ sugumard ಎಲ್ಲೋ ಆಡಕ್ಕೆ ಹೋಗುತ್ತಾರಲ್ಲ.
ಹಾಂ, ಸುಮಾರು ಜನ ಹೇಳಿದ್ದಾರೆ ನೀವು ನಿನ್ನ ರಿಯಲ್ ಫೇಸ್ ಗೊತ್ತಾಗಲ್ಲ ಅಂತ. ಬಟ್ ಈಗ ಮೀಡಿಯಾದವರು ತುಂಬ ಇಂಟರ್ವ್ಯೂ ಮಾಡ್ತಾರೆ. ಫಸ್ಟು ನಾನು ನಾರ್ಮಲ್ ಡ್ರೆಸ್ಸಲ್ಲಿ ಯಾವ ಥರ ಇರ್ತೀನೋ, ಮತ್ತು ಈಗ ಕಾಸ್ಟ್ಯೂಮಲ್ಲಿ ಈ ಥರ ಇದ್ದಿದ್ದು sugumard ಈ ಥರ ಅಂತ ಶೋ ಮಾಡ್ತಾ ಇದ್ದಾರೆ ಎಲ್ಲ ಟಿ ವಿ ಚಾನಲಲ್ಲಿ ಇದಾಗುತ್ತೆ. ಬಟ್ ಒಂದು ಕಡೆ ಖುಷಿ ಆಗುತ್ತೆ, ನಮ್ಮ ಫಿಲಮ್ ಸೆಲೆಬ್ರಿಟೀಸ್ ಆಗೋಬೋದು, ಕ್ರಿಕೆಟರ್ಸ್ ಆಗ್ಬೋದು, ಅವ್ರಿಗೊಂದು ಪ್ರೈವಸಿ ಸಿಗಲ್ಲ ಪಬ್ಲಿಕಲ್ಲಿ ಓಡಾಡೋಕ್ಕೆ.
ಹೌದು.
ಬಟ್ ನಂಗೆ ಅದೊಂದು ಅಡ್ವಾಂಟೇಜು.
ಹ್ಮ್
ಸೊ ಕಾಸ್ಟ್ಯೂಮಲ್ಲಿ ಇದ್ದರೆ ನಂಗೆ ರೆಸ್ಪೆಕ್ಟ್ ಇದೆ, ಬಟ್ ವಿತೌಟ್ ಕಾಸ್ಟ್ಯೂಮ್ ಈಗ ಅದರಲ್ಲೂ ನಾನು ಏನಾದರೂ ಆರ್ ಸಿ ಬಿ ಜೆರ್ಸಿ ಮತ್ತು ಟೀಮ್ ಇಂಡಿಯಾ ಜೆರ್ಸಿ ಏನಾದರೂ ಹಾಕಿದ್ರೆ ಜನ ಕಂಡುಹಿಡಿತಾರೆ. ಕೆಲವ್ರು ಬಂದು ನೀವೆಲ್ವಾ ಅದು ಅಂತ ಐಡೆಂಟಿಫೈ ಮಾಡ್ತಾರೆ.
ಈ ರೀತಿ cricket ಪ್ರಾರಂಭ ಮಾಡಿದ್ರಿ ಅಂತ ಹೇಳಿದ್ರಿ. ಮೊತ್ತ ಮೊದಲು ಯಾವ ವರ್ಷ ಪ್ರಾರಂಭ ಆಯಿತು ಇದು? ಎರಡ್ ಸಾವಿರದ ನಾಲ್ಕರಲ್ಲಿ ಅಂತ ಕಾಣುತ್ತೆ.
ಸೊ ನಾನು ಎಲ್ಲ ಎರಡು ಸಾವಿರದ ಎಂಟರಲ್ಲಿ ಫಸ್ಟ್ I P ಎಲ್ಲಿಂದ ನಾನು actually to be honest first I P L ಅದಕ್ಕೆ ಮುಂಚೆ ಎಲ್ಲ ನಾನು ಮ್ಯಾಚ್ಗೆ ಹೋಗ್ತಾ ಇದ್ದೆ, ಬಟ್ ಅಷ್ಟು ಐಡೆಂಟಿಫೈ ಇಲ್ಲ. The moment Mysuru ಮಹಾರಾಜರದು costume two thousand first I P ಎಲ್ಗೆ ಹಾಕ್ದಾಗಿಂದ ನಂದು ರೆಕಗ್ನೈಸೇಷನ್ ಸ್ಟಾರ್ಟ್ ಆಯಿತು. ಈಗ ಆಲ್ಮೋಸ್ಟ್ ಈಗ ಸಿಕ್ಸ್ಟೀನ್ ಇಯರ್ಸ್ ಕಂಪ್ಲೀಟ್ ಆಯಿತು. ಟ್ವೆಂಟಿ ಇಯರ್ಸಿಂದ ಮಾಡ್ತಾ ಇದ್ದೀನಿ. ಬಟ್ ಆ ಫೋರ್ ಇಯರ್ಸ್ ನನಗೆ ಮೀಡಿಯಾ ಅಟ್ರಾಕ್ಷನ್ ಇದ್ದಿಲ್ಲ. ಮತ್ತು ಮಹಾರಾಜರದ ಡ್ರೆಸ್ ಹಾಕಿದ ಕೂಡಲೇ ನನಗೆ ನ್ಯೂಸ್ ಪೇಪರಲ್ಲಿ ಬಂದಿದ್ದು, ಟಿ ವಿಯಲ್ಲಿ ಬಂದಿದ್ದು. ಈಗ ಡೆಡಿಕೇಟ್ ಆಗಿ cricket ಪ್ಲೇಯರ್ ಅದನ್ನೆಲ್ಲ ಹೇಳೋದು. ಎಲ್ಲಾದರೂ ಟಿ ವಿಯಲ್ಲಿ ನೋಡಿದ್ರೆ ನನಗೆ ನನಗಿಂತ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಫೋನ್ ಜಾಸ್ತಿ ಬರುತ್ತೆ. ಸೊ ಟಿ ವಿಯಲ್ಲಿ ನೋಡಿದೆ ಅಂತ ನಂಗೆ ಖುಷಿ ಆಗುತ್ತೆ. ಅದು ಮೈನ್ ಇಂಟೆನ್ಷನ್ ನಮ್ಮ ಕಲ್ಚರ್ನ ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇದ್ದೀನಿ ಅಂತ ನಂಗೆ ಖುಷಿ ಆಗುತ್ತೆ.
cricket ಪ್ರಾರಂಭವಾದ ಈ ಕ್ರೇಜ್ ಇವತ್ತು ಎಲ್ಲ ಸ್ಪೋರ್ಟ್ಸ್ಗಳಿಗೂ sugumard ಅಂತ ಹೇಳಿದ್ರೆ ಒಂಥರ ಅಂಬಾಸಿಡರ್ ಆಗಿ, ಅಂದ್ರೆ sports ಪ್ರಮೋಟ್ ಮಾಡ್ಬೇಕಂತ ಹೇಳಿದ್ರೆ sugumard ಬೇಕು ಅಂತ ಹೇಳಿ. ಇವತ್ತು ಪ್ರೋ ಲೀಗ್ ಕಬಡ್ಡಿ ಇರಲಿ ಅಥವಾ ಫುಟ್ಬಾಲ್ ಇರಲಿ, cricket ಹೇಗೂ ಇದೆ, ಇದಕ್ಕೆಲ್ಲ sugumard ಬೇಕಾಗತ್ತೆ. ಈ ಜರ್ನಿ ಹೇಗಾಯಿತು? ಈ ಪಯಣ ಎಲ್ಲಿಂದ ಪ್ರಾರಂಭವಾಯಿತು? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಗುಮಾರನ್ನು ಗುರುತಿಸಿಕೊಳ್ಳುವುದು?
ಫಸ್ಟ್ ಆಫ್ ಆಲ್ ನಾನು ಆ್ಯಕ್ಚುಲಿ ಕೆರಿ ಇಂಡೇವ್ ಲಾಜಿಸ್ಟಿಕ್ಸ್ ಅಂತ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ boss doctor Xavier Britto, chairman Kerry Indev Logistics, who sponsors me to travel all around the world. ಅವ್ರು ಇಲ್ದಿರೆ ನಾನು zero. It is not easy thing. ಇಡೀ ಪ್ರಪಂಚ ತಿರುಗಬೇಕಂದ್ರೆ it's not easy thing. ನನ್ನ company boss is my living god ಅಂತಲೇ ಹೇಳ್ಬೋದು. ಸೊ ಅವರು ಸ್ಪಾನ್ಸರ್ ಮಾಡಿ ಈಗ ಇಡೀ ಪ್ರಪಂಚಕ್ಕೆ ಹೋಗ್ತಾ ಇದ್ದೀನಿ ಮೇಡಮ್ ನಾನು.
ಯಾಕೆಂತ ಹೇಳಿದ್ರೆ ಈ ರೀತಿ ನೀವು ಬೇರೆ ಬೇರೆ ಕಡೆ ಮ್ಯಾಚಸ್ಗೆ ಹೋಗಬೇಕು, ಪ್ರಪಂಚದಾದ್ಯಂತ ತಿರುಗಬೇಕು ಅಂತ ಹೇಳಿದ್ರೆ ನಿಮಗೆ ರಜೆ ಸಹ ಬೇಕು, ಮತ್ತು ಈಚೆ ಕಡೆ ನಿಮ್ಮ ಕುಟುಂಬವನ್ನು ನೋಡ್ಕೊಳ್ಬೇಕಾದ್ರೆ ದುಡ್ಡು ಕೂಡ ಬೇಕು. So it's really you are lucky to say that you fi you are lucky to say.
To be to be honest, I am a very luckiest person to have boss ಮತ್ತೆ ನನ್ನ yeah who sponsors me and same time ನನ್ನ ವೈಫ್.
Who sponsors you?
ಯಾಕಂದರೆ ಎಲ್ಲ ಮೀಡಿಯಾದಲ್ಲಿ ನಾನು ಅದೇ ಹೇಳೋದು, ಒಂದು ಕಣ್ಣು ಬಾಸು, ಒಂದು ಕಣ್ಣು ವೈಫ್ ಅಂತ. Because ಅವ್ರು ಇಬ್ಬರು ಸಪೋರ್ಟ್ ಇಲ್ದಿರ I am totally zero. So always I praise my boss because it's not easy thing to travel. I been to England ಮೂರು ಸಲ ಹೋಗಿದ್ದೀನಿ. It's not easy thing.
Hmm to travel and also bear your expenses.
Overall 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 not only for cricket, he sponsors me to to travel all the sports.
<laughs>
So
ಯಾವುದೆಲ್ಲ ಸ್ಪೋರ್ಟ್ಸ್ಗಳಿಗೆ ನೀವು ಅಂಬಾಸಿಡರ್ ಆಗಿದ್ದೀರಿ Sukumar?
ನಾನೆಲ್ಲ sports, cricket, football, hockey. Last year ನಾನು ರೀಸೆಂಟಾಗಿ ನಮ್ಮ ಒರಿಸ್ಸಾದಲ್ಲಿ ಹಾಕಿ ವರ್ಲ್ಡ್ ಕಪ್ ನಡೀತು, ಅಲ್ಲೂ ನಾನು ಹೋಗಿ ಟೀಮ್ ಇಂಡಿಯಾ ಆಗಲಿ ಲೈಕ್ ಅದರ್ ಕಂಟ್ರಿಗೂ the same time. Because ನನ್ನಲ್ಲಿ ನಾನು ತುಂಬ ಮೆಸೇಜ್ ಕೊಡೋದು ಏನಂದರೆ, nowadays people are own team ಗೆದ್ದಿಲ್ಲ ಅಂದರೆ ಟ್ರಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. So that I don't like, because all ಎಲ್ಲ ಮೀಡಿಯಾದಲ್ಲಿ ನಾನು ಹೇಳ್ತೀನಿ, so it's a part of life. ನಮ್ಮ ಟೀಮ್ಗೂ ಹೆಂಗೆ ಸಪೋರ್ಟ್ ಮಾಡ್ತೀವಿ, ಅಪೋನೆಂಟ್ ಟೀಮ್ಗೂ ಅವ್ರ ಫ್ಯಾಮಿಲಿ ಮೆಂಬರ್ನ ಟ್ರಾಲ್ ಮಾಡೋದು ಅದೆಲ್ಲ. ಬಟ್ ನನ್ನ ನೋಡಿ ಸುಮಾರು ಜನ ಚೇಂಜ್ ಆಗಿದ್ದಾರೆ. ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಅಟ್ಲೀಸ್ಟ್ ಒಂದು fifty to sixty percent change ಆಗಿದ್ದಾರೆ. ಸೊ ತುಂಬ ಜನ appreciate ಮಾಡಿದ್ದಾರೆ.
But that is a big big achievement ಅಲ್ವಾ? ನೀವು ಹಂಡ್ರೆಡಲ್ಲಿ ಹತ್ತು ಜನರಲ್ಲಿ ಬದಲಾವಣೆ ಆದರೂ ಸಹ ಅದು ದೊಡ್ಡ ಒಂದು ಸಾಧನೆನೇ.
That that is ಆ the moment. ಒಂದು ಮೂಮೆಂಟ್ ಅಂತೂ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ, ಯಾಕಂದರೆ ಸುಮಾರಿದೆ ಅದು ಹೇಳ್ಕೊಂತ ಹೋದ್ರೆ. ಬಟ್ ಒಂದು ಮಾತ್ರ ಸ್ಟೀವ್ ಬೋರ್ಡ್, ನಮ್ಮ ಯುವರಾಜ್ ಸಿಂಗ್ ಸಿಕ್ಸ್ ಸಿಕ್ಸರ್ಸ್ ಹೊಡೆದ್ರು, ಎಲ್ಲ ಇಡೀ ಪ್ರಪಂಚಕ್ಕೆ ಗೊತ್ತಿರುತ್ತೆ.
ಹೌದು,
ಸ್ಟೀವ್ ಬೋರ್ಡ್ ಬಂದು ಚೆನ್ನೈ ಚೇಪಾಕ್ ಸ್ಟೇಡಿಯಂ ಅಲ್ಲಿ ಬೌಂಡ್ರಿಯಲ್ಲಿ ಬಂದು ಅವರು ನಿಂತಿದ್ದಾಗ ಫೀಲ್ಡಿಂಗ್ ಮಾಡುವಾಗ ಎಲ್ಲರೂ ಯುವರಾಜ್ ಸಿಂಗ್ ಯುವರಾಜ್ ಸಿಂಗ್ ಅಂತ ಚಾಂಟ್ ಮಾಡ್ತಾಯಿದ್ರು. ನಂಗೆ ಅಲ್ಲಿ ಎಲ್ಲೋ ಒಂದು ಪ್ಲೇಯರ್ನ ಹರ್ಟ್ ಮಾಡ್ದಂಗೆ ಆಯ್ತು. ಸೊ ಒಂದ್ಸಲ ಸುಮ್ಮನೆ ಇದೆ, ಎರಡು ಸಲ ಸುಮ್ಮನೆ ಇದೆ, ಮತ್ತೆ ಇನ್ನೊಂದು ಓವರ್ ಮಾಡಿ ಬಂದರು. ಬಂದ ಕೂಡಲೇ ನಾನು, ಯಾಕಂದ್ರೆ ನಾನು ಕಾಸ್ಟ್ಯೂಮಲ್ಲಿ ಇರೋದ್ರ ಎದ್ದು ನಿಂತ್ಕೊಂಡು ಇಡೀ ನನ್ನ ಸ್ಟ್ಯಾಂಡ್ ಏನಿತ್ತೋ ಎಲ್ರಿಗೂ ಕೈ ಮುಗ್ದು ಕೇಳಿದೆ ಸ್ಟಾಪ್ ಮಾಡಿ ಅಂತ. ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿದ್ರು, ಕ್ಲಾಪ್ ಮಾಡಿದ್ರು.
ಚಪ್ಪಾಳೆ ತಟ್ಟಿದ್ರು,
I really blessed, ಯಾಕಂದ್ರೆ ಆ ಫ್ಯಾನ್ ಮೂಮೆಂಟ್ ನನಗೆ ತುಂಬ ಇಷ್ಟ ಆಯಿತು. ಆ ಥರ ತುಂಬ ಪಾಸಿಟಿವ್ ಮೆಸೇಜ್ ನಾನು ಕೊಡ್ತೀನಿ. ಯಾಕಂದ್ರೆ ಫ್ಯಾಮಿಲಿ ಮೆಂಬರ್ನೆಲ್ಲ ಟ್ರಾಲ್ ಮಾಡೋದು it is not easy thing. Game game ಆಗಿ ತೊಗೊಬೇಕು. ಸೊ ತುಂಬ ಖುಷಿ ಆಗುತ್ತೆ, ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಂಗೆ ಸಚಿನ್ ಫ್ಯಾನ್ ಇದ್ದಾರೆ, is the biggest fan in the world cricket. ಅವ್ರನ್ನ ಅವ್ರ ಹೆಸರು ಯಾರ ಕೈಯಲ್ಲಿ ಎತ್ತಕ್ಕಾಗಲ್ಲ. ನಾನು ಏನಕ್ಕೆ ಕಂಪೇರ್ ಮಾಡ್ತಾ ಇದ್ದೀನಿ ಅಂದರೆ, ಪ್ರಪಂಚದಲ್ಲಿ ಎಲ್ಲ ಕಂಟ್ರಿಯಲ್ಲಿ ಒಂದೊಂದು ಸೂಪರ್ ಫ್ಯಾನ್ಸ್ ಇದ್ದಾರೆ. ಅದರಲ್ಲೂ the great legend Steve ಆಗಿ ಇಡೀ ನಮ್ಮ ಭಾರತ ದೇಶಕ್ಕೆ ಎಷ್ಟು ಚಾರಿಟಿ ವರ್ಕ್ ಮಾಡಿದ್ದಾರೆ ಕೋಲ್ಕತ್ತಾದಲ್ಲಿ. ಅಂಥವ್ರು ನನ್ನ ಆಯ್ಕೆ ಮಾಡ್ಕೊಂಡು the spirit of cricket in India ಅಂತ ಒಂದು ಬುಕ್ ಬರೆದಿದ್ರು.
ಅದರಲ್ಲಿ ನಿಮ್ಮ ಹೆಸರು ಉಲ್ಲೇಖ ಆಗಿದೆ,
ಅದರಲ್ಲಿ ಸಚಿನ್ ತೆಂಡೂಲ್ಕರ್ದು ಎರಡು ಒಂದು ಪೇಜ್ ಇದೆ, ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ ಸರ್ದು ಒಂದು ಪೇಜ್ ಇದೆ, ನಂದು ಎರಡು ಪೇಜು ಆರ್ಟಿಕಲ್ ಬರೆದಿದ್ದಾರೆ.
ನಿಮ್ಮ ಬಗ್ಗೆ ಇದೆ.
ಸೊ ಆ ಬುಕ್ಕೆ ಫೋರ್ ಕೆ ಜಿಸ್ ಇದೆ. ಬಟ್ ಅಂಥ ಬುಕ್ಕಲ್ಲಿ ಈಗ ಇಡೀ entire Australia museum, almost sports ಮ್ಯೂಸಿಯಮಲ್ಲೆಲ್ಲ ನನ್ನ ಫೋಟೋ ಡಿಸ್ಪ್ಲೇ ಮಾಡಿದ್ದಾರೆ. ಅದಕ್ಕಿಂತ ಒಂದು best moment as a fan ನನಗೆ ನಿಜಕ್ಕೂ ಇದು that is a one of the dream ಅಂತಲೇ ಹೇಳ್ಬೋದು.
ಪ್ರಾರಂಭದಲ್ಲಿ ಈಗ ಈ ರೀತಿ ನಿಮ್ಮ ಜರ್ನಿಯನ್ನು ನಡೆದಿದೆ, ಅದು ಅಷ್ಟು ಸುಲಭ ಆಗಿರಲಿಲ್ಲ ಅಂತ ಅನಿಸುತ್ತೆ ನನಗೆ. ಯಾಕೆಂತ ಹೇಳಿದ್ರೆ ಪ್ರಾರಂಭದಲ್ಲಿ ನಿಮಗೆ ತುಂಬ ಮೂದಲಿಕೆಗಳನ್ನು ಎದುರಿಸಬೇಕಾಯಿತು ಅಂತ ಒಂದು ಎಲ್ಲೋ ಓದಿದ ನೆನಪು ನನಗೆ.
ಅಫ್ಕೋರ್ಸ್ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಒಂದು ಟಿಕೆಟ್ ತೊಗೊಳಕ್ಕೂ ಸಹ ಬ್ಲ್ಯಾಕಲ್ಲೆಲ್ಲ ತೊಗೊಂಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಟ್ರಾಲ್ ಮಾಡಿದ್ದಾರೆ, ಇವ್ನಿಗೇನು ಕೆಲಸ ಕಾರ್ಯ ಇಲ್ದಿರ ವೇಷಭೂಷಣ ಹಾಕೊಂಬಂದು ಕೂತ್ಕೊಂತಾನೆ ಹಂಗೆ ಹಿಂಗಂತೆಲ್ಲ ಟ್ರಾಲ್ ಮಾಡಿದ್ದಾರೆ. ಅಂಥ ಜನನೇ ಈಗ ಬಂದ್ಬಿಟ್ಟು ಏ ನನ್ನ ಮಗನಿಗೆ ವಿರಾಟ್ ಕೊಹ್ಲಿನ ಮೀಟ್ ಮಾಡಿಸು, ಮ್ಯಾಚ್ ಟಿಕೆಟ್ ಕೊಡು ಅಂತ ಹೇಳ್ತಾರೆ. ಅದು ಸೊ ನೆಗೆಟಿವ್ ಥಿಂಗ್ಸ್ ಬರುತ್ತೆ. ಸೊ ನಾನು ಯಾವುದನ್ನು ನೆಗೆಟಿವ್ ಇನಿಷಿಯಲ್ ಸ್ಟೇಜಲ್ಲಿ ಫೀಲ್ ಆಗ್ತಾ ಇತ್ತು, ಇಲ್ಲ ಅಂತ ಇಲ್ಲ.
ಬಟ್ ಆಮೇಲೆ ಆಮೇಲೆ ನನಗೆ ನಾನು ನೆಗೆಟಿವ್ನ ಸೈಡ್ಗೆ ಇಟ್ಬಿಟ್ಟು ಪಾಸಿಟಿವ್ ಥಿಂಗ್ಸ್ ತಗೊಂಡು ಹೋಗ್ತಾ ಇದ್ದೀನಿ. ಬಟ್ ಈಗ ಖುಷಿ ಆಗುತ್ತೆ ಆ ಟ್ರಾಲ್ ಮಾಡಿರೋರೆ, ಬಟ್ ನಾನು ಪಾಸಿಟಿವ್ ಆಗಿ ಬೇರೆಯವ್ರಿಗಿಂತ ಫಸ್ಟ್ ಟ್ರಾಲ್ ಯಾರು ಮಾಡಿದಾರೆ ಅವ್ರಿಗೆ ನಾನು ಟಿಕೆಟ್ ಕೊಡೋದು.
<laughs> ಆಮೇಲೆ ಅವರದನ್ನ ಒಂಥರ ಸರಿಯಾದ ಉತ್ತರ ಕೊಡಬೇಕಾದ್ರೆ ಈ ರೀತಿ ಅಲ್ಲ.
ಎಸ್ ಎಸ್ ಅದಕ್ಕೆ ನಾನು ಎಲ್ರಿಗೂ ಏನು ಹೇಳೋದಂದ್ರೆ, ನಿಮ್ಮ ಪ್ಯಾಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಪ್ಲಸ್ ಮೈನಸ್ ಬರ್ತಾ ಇರುತ್ತೆ, ಯಾವುದಕ್ಕೂ ಪಾಸಿಟಿವ್ನ ತಗೊಳ್ಳಿ, ನೆಗೆಟಿವ್ನ ಬಿಟ್ಟಾಕಿ. ನೋಡಿ, ನನ್ನ ಪ್ಯಾಷನ್ ಆಗಿ ಮಾಡಿದೆ, ಇದು ಪ್ರೊಫೆಷನಲ್ ಆಯಿತು. ಎಲ್ಲರೂ ಅಂತಾರೆ, ಏನು ಮರ ನೀನು ಬಸ್ಸಲ್ಲಿ ಓಡಾಡೋ ಥರ ಬರೀ ಫ್ಲೈಟಲ್ಲೇ ಓಡಾಡ್ತೀಯ, ಅದು ಅದೇ ಸುಮಾರು ಜನ ದುಡ್ಡಿರೋರು ಹೋಗೋಕ್ಕಾಗಲ್ಲ, ನೀನು ನಿಜವಾಗ್ಲೂ ಬ್ಲೆಸ್ಡ್ ಅಂತ ಬಾಸ್ಗೂ ಹೇಳ್ತಾರೆ.
ಬ್ಲೆಸ್ಡ್.
ನಿನ್ನ hard work, it's not easy thing madam. ಯಾಕಂದರೆ ನಾನು ಮುಂಬೈ, ಚೆನ್ನೈಗೆಲ್ಲ ಹೋದ್ರೆ, ರಾಜಸ್ಥಾನ್ಗೆ ಹೋದ್ರೆ ಈ ಕಾಸ್ಟ್ಯೂಮ್, ಅದರಲ್ಲೂ ಎಲ್ಲರಿಗೂ ಗೊತ್ತಿರಂಗೆ I P L ನಡೆಯೋದು ಸಮ್ಮರ್ ಟೈಮಲ್ಲಿ.
ಹೌದು
ಸೊ ನನ್ಗೆ ಒನ್ಸ್ ಕಾಸ್ಟ್ಯೂಮ್ ಹಾಕೊಂಡ್ಬಿಟ್ರೆ ಬರೀ ನೀರು ಬಿಟ್ಟರೆ ನನಗೆ ಏನೂ ತಿನ್ನಲ್ಲ, ತಿನ್ನೋಕ್ಕೂ ಆಗಲ್ಲ, ನನಗೆ ಚೀವ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಪೇಂಟ್ ಎಲ್ಲ ಇದಾಗುತ್ತೆ.
ಹೌದು
So I always respect because ನಮ್ಮ ನ್ಯಾಷನಲ್ ಕಲರು. ಅದರಲ್ಲೂ ನನಗೆ ತುಂಬ ಆಸೆ ಫ್ಯಾನ್ ಖುಷಿ ಆಗೋದೇನೆಂದರೆ, ಒನ್ಸ್ ಕಾಸ್ಟ್ಯೂಮ್ ಆಗಿಬಿಟ್ರೆ ನಾನು ಮೈ ಮರ್ತು ಬಿಡ್ತೀನಿ, ನಾನು ಪಕ್ಕದಲ್ಲಿ ಯಾರಿದ್ದಾರೆ ಅವರಿದ್ದಾರೆ ನೋಡಲ್ಲ. ಅದರಲ್ಲೂ ವರ್ಲ್ಡ್ ಕಪ್ ಟೈಮಲ್ಲಿ ನ್ಯಾಷನಲ್ ಆಂಥಮ್, because ನಂಗೆ ನಾನು ಹೇಳ್ದಂಗೆ ದೇಶಕ್ಕೆ ಏನಾದರೂ ಮಾಡ್ಬೇಕಂತ ನನ್ನ ಒಂದು ಹ್ಯಾಪಿಯೆಸ್ಟ್ ಮೂಮೆಂಟ್ ಏನಂದರೆ ಸುಮಾರಿದೆ. ನ್ಯಾಷನಲ್ ಆಂಥಮ್ ಬಂದಾಗ ನಂದು ಫೋಟೋ ಪ್ಲೇಯರ್ ಜೊತೆ ನಂದು ಝೂಮ್ ಮಾಡಿ ತೋರಿಸ್ತಾರೆ, ಅದಕ್ಕಿಂತ ಖುಷಿ. Especially two thousand twenty two world ಕಪ್ಪಲ್ಲಿ ಇಂಡಿಯಾ ಪಾಕಿಸ್ತಾನ್ ಮೆಲ್ಬೋರ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಗ್ರೇಟ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಆ ಮ್ಯಾಚಲ್ಲೂ ನಂದು ಕ್ಲೋಸಪ್ ಅಲ್ಲಿ ತೋರಿಸಿದ್ರು, ತುಂಬ ಖುಷಿ ಆಯಿತು ನನಗೆ. ನ್ಯಾಷನಲ್ ಆಂಥಮಲ್ಲಿ ಬರೋದೇ ಒಂದು ದೊಡ್ಡ ಭಾಗ್ಯ.
ಹೌದು. Behind this glitz and glamour there is lot of sacrifices to be made. ಅಂದರೆ ಇದೆಲ್ಲ ನಮ್ಗೆ ಗೊತ್ತಿರುವುದಿಲ್ಲ ನಿಮ್ಮನ್ನು ನೋಡುವವರಿಗೆ. ಬಟ್ ಈಗ ನಿಮ್ಮನ್ನು ಕೇಳಿದ ನಂತರ ಎಷ್ಟೊಂದು ಸ್ಯಾಕ್ರಿಫೈಸ್ ಇದೆ ಅಂತ ಗೊತ್ತಾಗುತ್ತೆ. Because ನೋಡುವಾಗ ಒಂಥರ ಕಲರ್ಫುಲ್ ಆಗಿರುತ್ತೆ, ಬಟ್ ಇದನ್ನು ಸಹ ನಮ್ಮ ಜನರಿಗೆ ಗೊತ್ತಾಗುವಂತ ಮಾಡಬೇಕು. ಯಾಕಂತಂದರೆ ಯಾರು ನಿಮ್ಮನ್ನು ಮೂದಲಿಸಿದವರು ಇದರ ಹಿಂದೆ ಒಂದು ಎಷ್ಟು ದೊಡ್ಡ ಸಾಧನೆ ಇದೆ ಅಂತ ಹೇಳಿ ಅವರಿಗೂ ಗೊತ್ತಾಗಿರುವುದಿಲ್ಲ.
Correct madam.
ಎಷ್ಟು ಕಂಟ್ರಿಗಳಿಗೆ ಹೋಗಿದ್ದೀರಿ sugumar ನಿಮ್ಮ ಈ ಸಾಧನೆ ಮೂಲಕ?
ನಾನು ಆಲ್ಮೋಸ್ಟ್ ಇಂಗ್ಲೆಂಡ್ಗೆ ಮೂರು ಸಲ ಹೋಗಿದ್ದೀನಿ, ಆಸ್ಟ್ರೇಲಿಯಾಗೆ ಹೋಗಿದ್ದೀನಿ, ಶ್ರೀಲಂಕಾ. ಅದರಲ್ಲೂ ಈಗ ನಂದು ಒಂದು ಆಸ್ ಎ ಫ್ಯಾನ್ ಆಗಿ ಸ್ಪೆಷಲ್ ಮೂಮೆಂಟ್, ನಾನು ನಾನು ಅನ್ಕೊಂಡೆ ಲಂಡನ್ ಅಲ್ಲ, ಅದು ಯು ಕೆ ಪಾರ್ಲಿಮೆಂಟ್ ಎಲ್ಲ ಕರೆದು ನಮ್ಗೆ ಅಪ್ರಿಸಿಯೇಷನ್ ಲೆಟರ್ ಕೊಡ್ತಾರೆ. ಟೂ ತೌಸಂಡ್ ನೈನ್ಟೀನ್ ವರ್ಲ್ಡ್ ಕಪ್ ಅಲ್ಲಿ ಮ್ಯಾಂಚೆಸ್ಟರ್ ಬಿಫೋರ್ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ಗೆ ಗ್ಲೋಬಲ್ sports ಫ್ಯಾನ್ ಅವಾರ್ಡ್ ಬಂದಿದೆ ನನಗೆ. ಈ ಈ ಸಲ ಏನಾಯ್ತಂದ್ರೆ, ಲೈಕ್ ಟೂ ತೌಸಂಡ್ ನೈನ್ಟೀನ್ ಹೋಗಿ ಬಂದ ಕೂಡಲೇ ಈಗ ಟೆಸ್ಟ್ ಚಾಂಪಿಯನ್ಶಿಪ್ ಇತ್ತು ಲಾಸ್ಟ್ ಇಯರ್ ಜೂನಲ್ಲಿ ಹೋಗಿದ್ದಕ್ಕೆ ಮತ್ತೆ ಅಲ್ಲಿ ಯಾರೋ ಒಬ್ರು ಬ್ಯಾಂಕ್ನವ್ರು ನನ್ನ ನೋಡಿ ವಿತ್ ಇನ್ ಟ್ವೆಂಟಿ ಡೇಸ್ ಮತ್ತೆ ಅವ್ರು ನನಗೆ ಸ್ಪಾನ್ಸರ್ ಮಾಡಿ ಕರ್ಸ್ಕೊಂಡ್ರು. ಒಂದು ಇವೆಂಟ್ ಅಂತ ಹೋಗಿ ನಾನು ಟೋಟಲ್ ನೈನ್ ಇವೆಂಟ್ಸ್ ಅಟೆಂಡ್ ಮಾಡ್ಕೊಂಡ್ ಬಂದೆ. Twenty days I was in central London. ನಿಜಾಗ್ಲೂ it's all credit goes to my boss Doctor Xavier Brito sir. Without him I am totally zero always. ನಾನು ಏನೇ ಒಂದು, ಯಾಕಂದ್ರೆ he's a very big time businessman, not only logistics, ಅವ್ರದ್ದು ಸ್ಕೂಲು, ಕಾಲೇಜು, ರೆಸಾರ್ಟ್ಸು ಮತ್ತು ಎಜುಕೇಷನ್ ಇದರಲ್ಲಿ ಇದ್ದಾರೆ. Because of him what I am today, every time whatever I am achieving in my life, everything I am forwarding to him. ಯಾವಾಗಲೂ ಮೆನ್ಷನ್ ಮಾಡ್ತೀನಿ, sir, without you I am totally zero ಅಂತ.
ಆ ಥರ ಸಿಗುವುದು ಬಹಳ ಅಪರೂಪ. ಅದಕ್ಕೆ ನಾವು ಹೇಳಿದೆ you are blessed person ಅಂತ ಹೇಳಿ.
ಹೌದು,
ಅದಕ್ಕೆ ಹೇಳ್ತಾರಲ್ಲ, there is an adage saying that behind every successful man there is another person, woman ಅಂತಲ್ಲ, there can be another person.
successful man women. Yes
ಬಹುಶಃ ಇವತ್ತು sugumar ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯ ಆಗಬೇಕಾದ್ರೆ ನಿಮ್ಮ ಬಾಸ್ನ ಕೊಡುಗೆ ಇದೆ, ಅಲ್ಲಿ ನಿಮ್ಮ ಹೆಂಡತಿಯ ಶ್ರಮ ಕೂಡ ಇದೆ.
yes
ಹೆಂಡತಿ ಯಾವಾಗಲೂ ನಿಮಗೆ ಬೈತಾರ sugumar, ಹೇಗೆ ಯಾವಾಗಲೂ ನೀವು ಇದೇ ರೀತಿ ಹೋಗ್ತಾರೆ?
ಇಲ್ಲ ಇಲ್ಲ she she sir I am really ನೂರು ಜನ್ಮ ಅಂತ ಆದರೂ ನಂಗೆ ಅದೇ ಹೆಂಡತಿ ಸಿಗಲಿ ಅಂತ ನಂಗೆ ದೇವರಲ್ಲಿ ಪ್ರಯತ್ನ ಮಾಡ್ಕೊತೀನಿ. ಇನ್ನೊಂದು, ನಮ್ಮ ತಾಯಿ ಇನಿಷಿಯಲ್ ಸ್ಟೇಜಲ್ಲಿ ಶೀಸ್ ನೋ ಮೋರ್. ಯಾಕಂದ್ರೆ ನಾನು two thousand nineteen World Cup ಬಂದ ಕೂಡಲೇ ನಮ್ಮ ತಾಯಿ ಹುಷಾರಿಲ್ದಿರ ಶೀಸ್ ನೋ ಮೋರ್. ಅಂದರೆ ನಮ್ಮ ತಾಯಿ ಒಂದು ಇನ್ಸಿಡೆಂಟ್ ಮಾತ್ರ ಇದು ಪ್ರತಿಯೊಬ್ಬ ಫ್ಯಾನ್ಸ್ಗಾಗಲಿ ನನ್ನ ಕಡೆಯಿಂದ ಒಂದು ಮೆಸೇಜ್ ಅಂತಾನೆ ತಿಳ್ಕೊಬೋದು.
Request. ಹ್ಮ್
It is a unforgettable moment in my life. ನಮ್ಮ ತಾಯಿ ತುಂಬ ಎದುರು, ಯಾಕಂದ್ರೆ ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಇನ್ನೇನು ಕೆಲಸ ಕಾರ್ಯ ಬಿಟ್ಟು ಯಾವಾಗಲೂ cricket cricket. I am talking about initial stage, cricket cricket ಅಂತ ಹೋಗ್ತಾನೆ, ಆಫೀಸಲ್ಲಿ ಮನೆ ಕಳಿಸ್ಬಿಟ್ರೆ ನಮಗೆಲ್ಲ ನಾವು ಅಷ್ಟು ಸೆಟಲ್ಡ್ ಆಗಿಲ್ಲ ಏನು ಅಂತ ನಮ್ಮ ತಾಯಿ ತುಂಬ ಎದುರ್ತಾ ಇದ್ರಂತೆ.
I know
ಆಮೇಲೆ ಆಮೇಲೆ ಸ್ಲೋಲಿ she started, ನಮ್ಮ ಬಾಸ್ ಸಪೋರ್ಟ್ ಮಾಡೋದೆಲ್ಲ ಗೊತ್ತಾಗಿ ನಮ್ಮ ತಾಯಿ ತೀರ್ಕೊಂಡಾಗ ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ತಾಯಿ ತಂಗಿ ನನ್ನ ತಪ್ಕೊಂಡು ಒಂದು ಎಮೋಷನಲ್ ಆಗಿ ಒಂದು ಹೇಳಿದ್ರು, ಅಮ್ಮ ತರಕಾರಿ ಮಾರೋರು ಮತ್ತೆ ಹಾಲ್ ಮಾರೋರು ಆ ರೋಡಲ್ಲಿ ಹೋಗಿ ಇವ್ರ ಇವ್ರ ಮಗನೇ ಇವ್ರ ಮಗನೇ ಟಿವಿಯಲ್ಲಿ ಮಾರೋದಂತ ಒಂದು ಪ್ರೀತಿಯಿಂದ ಹೇಳಿದಾಗ my mother she was getting more emotional, ಸಖತ್ ಹ್ಯಾಪಿ ಆಗ್ತಾ ಇದ್ರಂತೆ.
ಹೇಳ್ತಿದ್ರೆ ಹೌದು, very proud.
Very proud moment. ಅದು ಬಂದು ನಮ್ಮ ಚಿಕ್ಕಮ್ಮ ನನಗೆ ತಪ್ಕೊಂಡು ಆ ಎಮೋಷನಲ್ ಹೇಳಿದಾಗ ನಾನು ತುಂಬ ಎಮೋಷನಲ್ ಫೀಲ್ ಆದೆ. ನಮ್ಮ ತಾಯಿನ ತುಂಬ ಮಿಸ್ ಮಾಡ್ಕೊತೀನಿ. I have received lot of awards across the globe. As a fan I am the only person who received lot of awards and honour. Chief guest ಆಗಿ ತುಂಬ ಹೋಗಿದ್ದೀನಿ. ಬಟ್ ನನಗೆ ನಮ್ಮ ತಾಯಿ ತೀರ್ಕೊಂಡಾಗ ನಾಳೆ ತಿಥಿ ಅಂದರೆ ಇವತ್ತು ಪ್ರೀವಿಯಸ್ ಡೇ ನಮ್ಮ ಬಾಸ್ ಬಂದು ಚೆನ್ನೈ ಆಲ್ ಇಂಡಿಯಾ ಸ್ಟಾಫ್ನ ಕರೆಸಿ ಆ ಒಂದು ರೆಸಾರ್ಟಲ್ಲಿ ನಮ್ಮ ತಾಯಿ ಫೋಟೋ ಇಟ್ಬಿಟ್ಟು ಟ್ರೈಬ್ಯೂಟ್ ಟು sugumard ಮದರ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ರು ಮೇಡಮ್. ಸೊ ನನಗೆ ನಾಳೆ ತುಂಬ ಅವಾರ್ಡು ಬರ್ಬೋದು. ಆ ನಮ್ಮ ತಾಯಿಗೆ ಟ್ರೈಬ್ಯೂಟ್ ಕೊಟ್ಟಿದ್ದು it will be one of the best moment in my life. ನಮ್ಮ ತಾಯಿ ಹೆಸರಲ್ಲಿ ನನಗೆ ಕಂಪ್ನಿ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ರು. This only for the few people will get this opportunity.
Wow, I know.
ಅದು ಪ್ರೌಡಾಗಿ ಹೇಳ್ತೀನಿ,
ಅದಕ್ಕೆ ಹೇಳೋದು Sugumar is lucky in many ways.
hundred percent. So I may visit thousand countries. ಅದು ತೌಸಂಡ್ ಕಂಟ್ರೀಸ್ ಇಲ್ಲ ಅಂದ್ರೆ ಪ್ರಪಂಚದಲ್ಲಿ ಎಷ್ಟು ಕಂಟ್ರೀಸ್ ಅಷ್ಟು ಕಂಟ್ರಿ ಕಲ್ಸೋ ಕೆಪಾಸಿಟಿ ನಮ್ಮ ಬಾಸ್ಗಿದೆ. ಬಟ್ ನಮ್ಮ ತಾಯ್ದು ಪ್ರೇಯರ್ ಮಾಡಿದ್ದು it will be one of the best moment for ever.
ಈ ಥರ ಒಬ್ಬ ಫ್ಯಾನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡೋದು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವುದು ಅಂತ ಹೇಳಿದ್ರೆ ಬಹುಶಃ ಮೊದಲನೇ ಬಾರಿ ಅಂತ ಅನಿಸುತ್ತೆ. ನಿಮ್ಮ ನಂತರ ಬಹಳಷ್ಟು ಫ್ಯಾನ್ಸ್ಗಳು ಇದನ್ನು ನಿಮ್ಮನ್ನು they must have followed you.
ತುಂಬ ಜನ ಕೇಳ್ತಾರೆ, but I always respect because ಕೆಲವ್ರು ಪಾಪ ಬರ್ತಾರೆ ಏನೋ ಒಂದು ಜೋಶಲ್ಲಿ, ನಾವು ಎಲ್ಲ ಊರು ಸುತ್ತಬೇಕಂತ. ಅಟ್ the same time ಅವ್ರಿಗೂ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರಬೇಕು, ಆಫೀಸ್ ಎಲ್ಲ ಓನ್ ಬಿಸ್ನೆಸ್ ಅಂತ. It is not easy thing madam. Like ನೋಡೋರಿಗೆ easy ಅನ್ಬೋದು, ಏನಪ್ಪ ನೀನು ಬರೀ ಫ್ಲೈಟೆಲ್ಲ ಓಡಾಡ್ತೀಯ ಅಂತ, ನೀವು ಕುತ್ಕೊಂತಾನೆ ಅಂತಾನೂ ಮಾತಾಡ್ಕೊತಾರೆ.
ಬೇರೆ ಕೆಲಸ ಇಲ್ಲ, ಇಲ್ಲಿ ಬಂದು ಕೂತ್ಕೊಳ್ತಾನೆ ಅಂತ ಹೇಳಿ.
But it is not easy thing at all. ಏನೋ ನನ್ನ I am really blessed in that way.
ಹೌದು. sugumard ಅವರು ಹೇಗೆ ಈಗ I P L matches ತಿಂಗಳುಗಟ್ಟಲೆ ನಡೀತಾ ಇದೆ, ಆ ಎಲ್ಲ ಮ್ಯಾಚಸ್ಗಳಲ್ಲಿ ಬರ್ತೀರಾ ನೀವು ಅಥವಾ royal Challengers ಮ್ಯಾಚ್ಗಳು?
ನಾನು ಬರೀ I P L ಟೈಮಲ್ಲಿ ರಾಯಲ್ ಚಾಲೆಂಜರ್ಸ್ ಟೀಮ್ ಮಾತ್ರ ನಾನು ಸಪೋರ್ಟ್ ಮಾಡ್ತೀನಿ. ಫೈನಲ್ಗೆ ಮಾತ್ರ ಕಾಮನ್ ಆಗಿ ಹೋಗಿ, it doesn't matter ಯಾವ ಟೀಮ್ ಬಂದರೂ ನಾನು ಹೋಗಿ ಎಂಟರ್ಟೈನ್ಮೆಂಟ್ ಮಾಡ್ತೀನಿ.
ಹೌದು. ಹ್ಞೂ you have to enjoy sport in the spirit of the game ಅಂತ ಹೇಳ್ತಾರೆ. ನಿಮಗೆ ಈ ಥರದ ಸ್ಪಿರಿಟ್ ಹೇಗೆ ಬಂತು? ಹೆಚ್ಚಾಗಿ ಏನಾಗುತ್ತೆ, ನಾವು ಒಂದು ದೇಶವನ್ನು ಅಂದರೆ ನಮ್ಮ ಭಾರತ ಆಡುವಾಗ ಭಾರತವನ್ನೇ ಸಪೋರ್ಟ್ ಮಾಡ್ತೇವೆ, ಅಥವಾ ಭಾರತ ಇಲ್ಲದಿದ್ರೂ ಸಹ ಒಂದು ದೇಶವನ್ನು ಸಪೋರ್ಟ್ ಮಾಡುವಂಥದ್ದು ಯಾವಾಗಲೂ ಇದ್ದೇ ಇದೆ. ಬಟ್ ಇದು ಆ ಟ್ರೂ ಸ್ಪೋರ್ಟ್ಸ್ಮನ್ಶಿಪ್ ನಿಮಗೆ ಹೇಗೆ ಬಂತು sugumar?
ನೋಡಿ ಮೇಡಮ್, ಇದೊಂದು ಒಳ್ಳೆ ಕ್ವಶನ್ ಕೇಳಿದ್ರಿ. I have one golden memories in Australia. So ನಾನು ಇದ್ದಿದ್ದು hotel Adelaide stadium, just walkable distance. So Afghanistan ಮತ್ತು ಆಸ್ಟ್ರೇಲಿಯಾ ಮ್ಯಾಚ್ ನಡೀತಾ ಇತ್ತು. ನಾನು ಸುಮ್ಮನೆ ಇದ್ದೀನಿ ಅಂದ್ಬಿಟ್ಟು, ಬಟ್ ನಾನು ಇಂಡಿಯನ್ ಪೇಂಟ್ ಮಾಡಿಲ್ಲ, ಫೇಸ್ ಪೇಂಟ್ ಮಾಡಿಲ್ಲ, ಬರೀ ನಾನು ಕಾಸ್ಟ್ಯೂಮ್ ಹಾಕೊಂಡು ಮ್ಯಾಚ್ ನೋಡ್ಲಿಕ್ಕೆ ಹೋದೆ. ಅಲ್ಲಿ ಎಲ್ಲ legends, the Australian legend Adam Gilchrist ಅವರು ಫಾಕ್ಸ್ ಟಿವಿಯಲ್ಲಿ ಲೈವ್ ನಡೀತಾ ಇದ್ದಾರೆ. ನನ್ನ ಕರೆದು ಲೈವ್ ಅಲ್ಲಿ ನನ್ನ ಬಗ್ಗೆ ಮೆನ್ಷನ್ ಮಾಡಿ ನೋಡಿ, even though India's not playing, Indian fans ಬಂದು is very famous person, ನಾನು I P L ಎಲ್ಲ ನೋಡಿದ್ದೀನಿ ಅಂತ ನನ್ನ ಹೆಸರು ಕೇಳ್ಕೊಂಡು ಅಲ್ಲಿ ಆನ್ ಲೈವಲ್ಲಿ ಕೇಳ್ಕೊಂಡು ಆ ಫಾಕ್ಸ್ ಟಿವಿಯಲ್ಲಿ ಲೈವಲ್ಲಿ ಬಂತು.
ಕೇಳಿ.
ಅದಕ್ಕಿಂತ ಒಂದು proud moment as a fan ಯಾರಿಗೆ ಸಿಗುತ್ತೆ ಮೇಡಮ್?
ಸೊ ಈ ಥರದ ಟ್ರೂ ಸ್ಪೋರ್ಟ್ಸ್ಮನ್ಶಿಪ್ ನಮ್ಮಲ್ಲಿ ಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ we are lacking that ಅಂತ ಅನಿಸುತ್ತಾ?
ಇಲ್ಲ, ಈಗ ಬಂದು ಲೈಕ್ ಲಾಟ್ ಆಫ್ ನೀವು ನೋಡೋದಂಗೆ ಈಗ ನೋಡಿ ಕಬಡ್ಡಿಗಾಗಲಿ ಟೆನ್ನಿಸ್ಗಾಗಲಿ ಎಲ್ಲ ಕಡೆ ಫ್ಯಾನ್ಸ್ ಇದ್ದಾರೆ. ಈಗ ಒನ್ಸ್ ಅಪಾನ್ ಬೇರೆ cricket ಅಂತ ಇತ್ತು, ಅದು ಚೇಂಜ್ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಿಲ್ಲ ಅಂತಂದ್ರು ನೋಡಿ ಇವಾಗ ಪ್ರೋ ಕಬಡ್ಡಿ ಫುಲ್ ಗ್ರೌಂಡ್ ಟಿಕೆಟ್ಸೇ ಸಿಗ್ತಾ ಇಲ್ಲ I P L ತರ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂಡಿಯಾ ಅಂದ್ರೆ ಈಗ ಎಲ್ಲ sports ಗೂ ಇದೆ, cricket ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ರು. ಬಟ್
ಒಂದು ಕಾಲದಲ್ಲಿ cricket ಗೆ ಮಾತ್ರ ಜನರ ಒಂದು ಆದ್ಯತೆ ಇತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಬೇರೆ ಆಟೋಟಗಳಿಗೂ ಇದೇ ರೀತಿಯ ಒಂದು ಜನರಿಂದ ಪ್ರೋತ್ಸಾಹ ಸಿಗುತ್ತೆ ಎನ್ನುವಂಥದ್ದು ಗಮನಾರ್ಹ.
ಹೌದು, ನಮ್ಮ ಅದರಲ್ಲೂ ನಮ್ಮ ಕಿಚ್ಚ ಸುದೀಪ್ ಸರ್ he loves cricket, ಅವರು ಅಷ್ಟೇ ನೋಡಿ ಈಗ ಕೆ ಸಿ ಸಿ ಅಂದ್ಬಿಟ್ಟು ಕರ್ನಾಟಕ ಚಲನಚಿತ್ರ, ಅದರಲ್ಲೂ ಎಲ್ಲ ಲೆಜೆಂಡ್ಸ್ನ ಒಂದೊಂದು ಟೀಮಲ್ಲಿ ಒಂದೊಂದು ಲೆಜೆಂಡ್ನ ಆಡಿಸೋದು it's not easy thing. So ನನಗೊಂದು ಆಸೆ ಕನ್ನಡಿಗನಾಗಿ ಅವರು ನನಗೆ ತುಂಬ ಅಪ್ರಿಷಿಯೇಟ್ ಮಾಡಿದ್ದಾರೆ. ಶಿವಣ್ಣ ಆಗಲಿ, ಪುನೀತ್ ಸರ್ ಆಗಲಿ, ತುಂಬ ನಮ್ಮ ಫಿಲಮ್ ಸೆಲೆಬ್ರಿಟೀಸ್ ಎಲ್ಲರಂತಾರೆ ನೀನು ಬಿಡಪ್ಪ ಇಂಟರ್ನ್ಯಾಷನಲ್, ನೀನು ಯಾವಾಗಲೂ ಟಿ ವಿಯಲ್ಲಿ ಬರ್ತೀಯ ಅಂತ. ಅಂತ ಸೆಲೆಬ್ರಿಟೀಸ್ ನಮಗೆ ಎಷ್ಟು ಸಿಂಪಲ್ ಆಗಿ ಹಂಬಲ್ ಆಗಿ ನಮಗೆ ಅಪ್ರಿಷಿಯೇಟ್ ಮಾಡ್ತಾರೆ ಅಂದರೆ that is also one of the proud moment. ಯಾಕಂದ್ರೆ ನಂದು ಶಿವಣ್ಣಂದು ಸ್ಟಾರ್ sports ಅಲ್ಲೆಲ್ಲ ಆರ್ ಸಿ ಬಿಗೆ ಶೂಟ್ ಎಲ್ಲ ನಡೆದಿದೆ, ಇಂಟರ್ವ್ಯೂ ಎಲ್ಲ ನಡೆದಿದೆ. It all golden moments.
ಈ ಥರದ ಫ್ಯಾನ್ಸ್ಗಳು ನೀವೆಲ್ಲ ಒಂದು ಬಾರಿ ನಿಮಗೆಲ್ಲ ಶ್ರೀಲಂಕಾದಲ್ಲಿ ಒಟ್ಟಿಗೆ ಸೇರುವ ಒಂದು ಅವಕಾಶ ಸಿಕ್ಕಿತ್ತಂತ ಕಾಣುತ್ತೆ, ಆ ಬಗ್ಗೆ ಹೇಳ್ತೀರಾ?
ಅದು ಒಂದು ಪ್ಯಾಷನ್ ಶೋ ಅಂತ ಒಂದು ಇದು ಮಾಡೋದು, ಅದು ಮೇನ್ ಚಾರಿಟಿಗೋಸ್ಕರ. ಸೊ ಅದ್ರಲ್ಲಿ ನೋಡಿ ಕಂಟ್ರಿ ಟು ಕಂಟ್ರಿ ಅವ್ರ ಕಂಟ್ರಿಯಲ್ಲೇ ಫ್ಯಾನ್ ಇದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ನನ್ನ ಮತ್ತೆ ಸಚಿನ್ ತೆಂಡೂಲ್ಕರ್ ಫ್ಯಾನ್, ಸಚಿನ್ ಫ್ಯಾನ್ ಅಂದರೆ ಇಡೀ ಪ್ರಪಂಚಕ್ಕೆ ಗೊತ್ತು. ಸೊ ನಮ್ಮಿಬ್ಬರನ್ನ ಇನ್ವೈಟ್ ಮಾಡಿ ಮತ್ತು ಅದರ್ ಕಂಟ್ರಿ ಫ್ಯಾನ್ಸು ಬಂದಿದ್ರು ಅಲ್ಲಿ. ಆ ಚಾರಿಟಿಗೋಸ್ಕರ ನಮ್ಮನ್ನ ಮೈನ್ ಹೈಲೈಟ್ ಮಾಡಿ ನಮಗೆ ಹಾನರ್ ಮಾಡಿ ಒಳ್ಳೆ ಕಾಸ್ಗೆ ನಮ್ಮನ್ನ ಯುಟಿಲೈಸ್ ಮಾಡ್ಕೊಂಡ್ರು ಅಂದ್ರೆ ಫ್ಯಾನ್ಗೆ. So that also one of the best moment. ಮತ್ತೆ ಆಸ್ಟ್ರೇಲಿಯಾ ವರ್ಲ್ಡ್ ಕಪ್ಗೆ last year world cup jersey ಲಾಂಚ್ಗೆ ನೋಡಿ ಅವರು ಕರೆದಿದ್ರೆ ಎಲ್ಲ ಪ್ಲೇಯರ್ಸ್ ಕರೆದು ಇನಾಗ್ರೇಷನ್ ಮಾಡ್ಬೋದಾಗಿತ್ತು ಜರ್ಸಿ ಲಾಂಚು. ನಮ್ಮ ಸೂಪರ್ ಫ್ಯಾನ್ಸ್ನ ಕರೆದು ಜರ್ಸಿ ಲಾಂಚ್ ಮಾಡಿದ್ರು, ಅದು ವರ್ಲ್ಡ್ ಕಪ್ಗೆ. So that also one of the best moment.
Hmm Football ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂಬಾಸಿಡರ್ ಆಗುವ ಒಂದು ಅವಕಾಶ ಸಿಕ್ಕಿತಲ್ಲ?
ಹೌದು, ಫುಟ್ಸಾಲ್ ಅಂತ ಇಡೀ ನಮ್ಮ ಇಂಡಿಯನ್ಸ್ಗೆ ಅದು ಪ್ರೌಡ್ ಮೂಮೆಂಟ್. ಯಾಕಂದ್ರೆ ಎಲ್ಲ ಲೆಜೆಂಡ್ಸ್, ಅದು ನಮ್ಮ ಬಾಸೇ ಮೇನ್ ಆರ್ಗನೈಸ್ ಮಾಡಿದ್ದು. ಸೊ ಈಗಲೂ ನಾನು ಆಲ್ಮೋಸ್ಟ್ ಎಲ್ಲ ಲೆಜೆಂಡ್ಸ್ನ ಮೀಟ್ ಮಾಡಿದ್ದೇನೆ ಮೇಡಮ್, ಇನ್ಕ್ಲೂಡಿಂಗ್ ಶಾರುಖ್ ಖಾನೇ. ನನಗೆ two thousand fourteen R C B ಮತ್ತು ಕೆ ಕೆ ಆರ್ ಮ್ಯಾಚ್ ನಡೆಯುವಾಗ it's not easy thing to meet Shahrukh Khan also. ನಾನು I am a big fan of Shahrukh Khan. So ಅವ್ರು ಕರೆದು it's not easy thing to as an actor I know how difficulty to entertain the crowd ಅಂತ ಅವ್ರು ಕರೆದು ನನಗೆ ಟಿ ಶರ್ಟ್ ಒಂದು ಗಿಫ್ಟ್ ಮಾಡಿದ್ರು. I met almost all the legends, ಇನ್ನು ಯಾರು ಮಿಸ್ ಮಾಡಿಲ್ಲ ಅಂತ ಬಹುಶಃ ಒಬ್ರಿಬ್ರು ಮಿಸ್ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಮೀಟ್ ಆಗಿದ್ದೀನಿ ಅಂತಲ್ಲ, ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ. ಅದರಲ್ಲೂ ಇಡೀ ಪ್ರಪಂಚಕ್ಕೆ ಫುಟ್ಬಾಲ್ ಅಂದರೆ ಇಡೀ ಪ್ರಪಂಚಕ್ಕೆ ಗೊತ್ತು. ರೊನಾಲ್ಡಿನೋ, ಬ್ರೆಜಿಲ್ ರೊನಾಲ್ಡಿನೋ ಜೊತೆ ನಾನು ಫೋಟೋ ತೊಗೊಂಡಿದ್ದು ಇವತ್ತಿಗೂ ನನಗೆ it's like a dream. Sachin ಮನೆಗೆ ಹೋಗಿದ್ದೀನಿ, ವಿರಾಟ್ ಜೊತೆ, ಸುಮಾರು ಧೋನಿ ಜೊತೆ. ನನಗೆ ಇವತ್ತು ಒಂದು ಫ್ಯಾನ್ ಮೂಮೆಂಟ್ ಅಂತ ಹೇಳಿದ್ರೆ ರೊನಾಲ್ಡಿನೋ ಜೊತೆ ಇರ್ದಿದ್ದು, ಅವ್ರ ಜೊತೆ ಆಟೋಗ್ರಾಫ್ ತೊಗೊಂಡಿರೋದು, it is one of the best moment in the life ಅಂತಾನೆ ಹೇಳ್ಬೋದು.
So you are a Ronaldinho fan?
Of course is a legend. So ಅವ್ರನ್ನ ಮೀಟ್ ಮಾಡಿದ್ದು, ಅವ್ರನ್ನ ಲೂಯಿಸ್ ಫಿಗೋ ಎಲ್ಲ ಡ್ರೀಮ್ ಕಮ್ ಟ್ರೂ.
ಅದಲ್ಲ,
ಸೀರಿಯಸ್ಲಿ ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ರೆ ಈವನ್ ಫುಟ್ಬಾಲ್ ಲೆಜೆಂಡ್ ಒಬ್ರು ಡಿಕೋ ಅಂತ ನನ್ನ ನಂಬರು ತಗೊಂಡು ಹೋಗಿದ್ದಾರೆ ಸಹ. ನನ್ನ ಫೋಟೋ ಅವ್ರ ಮನೆಯಲ್ಲಿ ಡಿಸ್ಪ್ಲೇ ಆಗಿದೆ. ಅವ್ರ ತಾಯಿ ನನ್ನ ಜೊತೆ ಫೋಟೋ ಇಟ್ಕೊಂಡ್ರು ಕಾಸ್ಟ್ಯೂಮಲ್ಲಿ. ಒಂದು ಫುಟ್ಬಾಲ್ ಲೆಜೆಂಡ್ ಮನೆಯಲ್ಲಿ ನನ್ನ ಫೋಟೋ ಡಿಸ್ಪ್ಲೇ ಆಗಿದೆ ಅಂದರೆ ಅದಕ್ಕಿಂತ ಬೆಸ್ಟ್ ಮೂಮೆಂಟ್ ಇನ್ನೇನು ಬೇಕು ಮೇಡಮ್?
ನೀವು ಕ್ರೀಡಾ ಫ್ಯಾನ್, ಆದರೆ ನಿಮ್ಮನ್ನೇ ಫ್ಯಾನ್ ಅಂತ ಇದು ಮಾಡುವವರು ಬಹಳಷ್ಟು ಜನ ಇದ್ದಾರೆ. ಬಹುಶಃ ಒಬ್ರು ನಿಮಗೆ ಆ ರೆಡ್ ಗೇರ್ ನಿಮಗೆ ಡೊನೇಟ್ ಮಾಡಿದವರು ಒಬ್ಬರು ನಿಮ್ಮ ಫ್ಯಾನ್ ಅಂತ ಕಾಣುತ್ತೆ, ಹರೀಶ್ ಪೈ.
ಯು ಎಸ್ ಇಂದ, ಹೌದು, ನಮ್ಮ ಹರೀಶ್ ಭಾಯ್, ಎಸ್. ಸೊ ಅವರು ನನ್ನ ಬ್ಯಾಂಗ್ಳೂರಲ್ಲಿ ಮೀಟ್ ಮಾಡಿದ್ದೆ. ಅವ್ರು ಆಮೇಲೆ ಇವತ್ತುವರೆಗೂ ಒಂದು ಸಿಕ್ಸ್ ಸೆವೆನ್ ಹೆಡ್ಗೇರ್ ಕಳಿಸಿದ್ದಾರೆ madam. It is not easy thing. So U S ಇಂದ ಅವರು ನನ್ನ ಪ್ಯಾಷನ್ ನೋಡಿ ಮತ್ತೆ ಕೋಇನ್ಸಿಡೆಂಟ್ ಆಗಿ ನಮಗೆ ಮ್ಯಾಂಚೆಸ್ಟರಲ್ಲಿ ಮೀಟ್ ಮಾಡಿದ್ರಿ ನಾವು. ಫ್ಯಾನಲ್ಲೇ ಫ್ಯಾನು, ನೀವು ನೋಡ್ದಂಗೆ ಒಂದು ಫಿಲಮ್ ಸೆಲೆಬ್ರಿಟಿಗಾಗಲಿ ಕ್ರಿಕೆಟರ್ಸ್ಗಾಗಲಿ ಟ್ಯಾಟೋ ಹಾಕೊಂತಾರೆ. ಒಂದು ಫ್ಯಾನ್ಗೆ ಒಂದು ಫ್ಯಾನ್ ಟ್ಯಾಟೋ ಹಾಕೊಳ್ಳೋದು ಹಿಸ್ಟ್ರಿಯಲ್ಲೇ ಯಾರಿಗೂ ಇಲ್ಲ. ನನಗೆ ಮಂಡ್ಯದಲ್ಲಿ ಒಂದು ಹುಡುಗ ನನ್ನ ಫೋಟೋ ಆರ್ ಸಿ ಬಿ ಕಾಸ್ಟ್ಯೂಮಲ್ಲಿ ಇರೋದು ಟ್ಯಾಟೋ ಹಾಕ್ಸ್ಕೊಂಡಿದ್ದಾನೆ ಮೇಡಮ್.
ಸೊ ಇದೇನು ಕನಸಂತ ಅನಿಸುತ್ತಾ sugumard?
<laughs> It's it's a big dream. ಮತ್ತೆ ನನ್ನ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಹಾಕಿದೆ, ದಯವಿಟ್ಟು ನಾನು ಒಂದು ಫ್ಯಾನು, ನಂದು ಯಾರು ಟ್ಯಾಟೋ ಹಾಕೊಂಬೇಡಿ, ನಿಮ್ಮ ತಂದೆ ತಾಯಿ ಟ್ಯಾಟೋ ಹಾಕೊಳ್ಳೋದೇ ತಪ್ಪು, ಬಟ್ ಆದರೂ ಹಾಕೊಳ್ಳೋಂಗಿದ್ರೆ ನಿಮ್ಮ ತಂದೆ ತಾಯಿ ಹಾಕೊಳ್ಳಿ, ನಂದು ಹಾಕೊಂಬೇಡಿ, ನಾನು ನಿಮ್ಮ ಥರ ಫ್ಯಾನ್ ಅಂತ. ಅದೊಂದು ಪ್ರೌಡ್ ಮೂಮೆಂಟ್. ಯಾಕಂದ್ರೆ ಫ್ಯಾನ್ಗೆ ಒಂದು ಫ್ಯಾನ್ ಟ್ಯಾಟ್ ಅದು ಫೋಟೋ ಸಮೇತ ಪ್ರಿಂಟ್ ಮಾಡ್ಕೊಂಡಿದ್ದಾರೆ.
ಫ್ಯಾನ್ ಇರೋದು. ಅದಕ್ಕೆ ನಾನು ಕೇಳಿದೆ, ನೀವೇ ಒಬ್ಬ ಕ್ರೀಡಾ ಫ್ಯಾನ್, ನಿಮಗೆ ಒಬ್ಬರು ಫ್ಯಾನ್ಸ್ ಇದ್ದಾರೆ ಅಂತ ಹೇಳಿದ್ರೆ ಇದೇ ದೊಡ್ಡ ಒಂದು ಇನ್ನೊಂದು ಸಾಧನೆ ಅಂತ ಅನಿಸಿದೆ.
ಹೌದು ಮೇಡಮ್,
ಇದೆಲ್ಲ ನೀವು ಹಿಂದಿರುಗಿ ನೋಡಿದಾಗ, when you at hindsight, do you think it's a big dream? ಅಂದ್ರೆ ಒಂಥರ ಕನಸ ನನಸ ಅಂತ ಅನಿಸುತ್ತಾ ನಿಮಗೆ?
ಹೌದು, it's like a dream only. ನಾನು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಫ್ಲೈಟಲ್ಲೆಲ್ಲ ಹೋಗೋದು ಬೇರೆ ಕತೆ ಬಿಡಿ, ಫ್ಲೈಟ್ ಹೋಗೋದೇ ಎಷ್ಟೋ ಒಂಥರ ಡ್ರೀಮ್ ಕಮ್ ಟ್ರೂ ಅಂತ. But it is all dream. I am blessed ಅಂತ ಹೇಳ್ಬೋದು ಮೇಡಮ್.
ಆದರೆ ಅಲ್ಲಿ ತುಂಬ ಬೆವರಿದೆ, ಇದರ ಹಿಂದೆ ಶ್ರಮ ಇದೆ. ಯಾಕೆ ಅಂತ ಹೇಳಿದ್ರೆ ನೀವೀಗ ಇದನ್ನು ಪೇಂಟ್ ಮಾಡ್ಕೊಳ್ಬೇಕು, ಆ ಪೇಂಟನ್ನು ಹಾಕ್ಕೊಂಡು ಇಡೀ ದಿವಸ ಅದನ್ನು ಸಹಿಸ್ಕೊಂಡಿರಬೇಕು.
ಅಫ್ಕೋರ್ಸ್
It's not a easy thing. ಈ ಪೇಂಟಲ್ಲಿ ಯಾರು ನೀವೇ ಮಾಡ್ತಾರಾ ಅಥವಾ ಸ್ಕಿನ್ನಿಗೆ ಇದರಿಂದ ಈ ಪೇಂಟನ್ನು ಹಾಕ್ಕೊಂಡು ತುಂಬ ಹೊತ್ತು ಇರುವುದರಿಂದ ಏನು ತೊಂದರೆ ಆಗಲ್ವಾ?
ನಾನೇ ಸೆಲ್ಫ್ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ ಇರಿಟೇಟ್ ಆಗ್ತಾ ಇತ್ತು, ಬಟ್ ಏನು ಆಗಿಲ್ಲ. ಬಟ್ ಅಫಿಷಿಯಲ್ ಪೇಂಟರ್ನ ನಾವು ಕರ್ಕೊಂಡು ಹೋಗೋಕ್ಕೆ, ಯಾಕಂದರೆ ನಮ್ಮದು ಸುಮಾರು ಖರ್ಚಾಗತ್ತೆ. So it's not easy thing to self paint ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ.
ಪೀಲ್ ಆಫ್, ಹೌದು,
ಹಂಗೆ ಮಾಡಿ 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 ನಾವೇ ಪ್ರಾಕ್ಟೀಸ್ ಆಯಿತು. ಈಗ ನಾವೆಲ್ಲ ಕಡೆ ನಾವೇ ಮಾಡ್ಕೊತೀವಿ. ಆಮೇಲೆ ಮ್ಯಾಚ್ ಮುಗಿದ ಕೂಡಲೇ ಕೆಲವು ಟೈಮ್ ಹೋಟ್ಲ್ ಹತ್ರ ಇರುತ್ತೆ, ಕೆಲವು ಟೈಮಲ್ಲಿ ಊಟ ಹೋಟ್ಲಲ್ಲಿ ಸಿಗುತ್ತೆ, ಕೆಲವು ಟೈಮ್ ಸಿಗಲ್ಲ. ಯಾಕಂದರೆ ನನಗೆ ಗೊತ್ತಿರಂಗೆ ಇಷ್ಟು ವರ್ಷದಲ್ಲಿ ತುಂಬ ಫೇಸ್ ಮಾಡಿದಂದರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚು ನಮ್ಮ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಹಿಸ್ಟ್ರಿಯಲ್ಲೇ ನನ್ನ ಕಾಸ್ಟ್ಯೂಮ್ ಬಿಚ್ಚಿಲ್ಲ. ಅರ್ಧ ಮ್ಯಾಚಲ್ಲಿ ನಾನು ಕುತ್ಕೊಳ್ಳೋಕ್ಕಾಗಿಲ್ಲ, ಕಾಸ್ಟ್ಯೂಮ್ ಬಿಚ್ಚಿಬಿಟ್ಟು ಅಷ್ಟು ನಿನ್ನ ಪ್ರಾಣ ಹೋಯ್ತು ಅಂತ.
ಸೆಕೆ.
ಆಮೇಲೆ ಮೆಡಿಕಲ್ ಚೆಕಪ್ ಮಾಡಿ ಅವರು ಇಲ್ಲ ಬಿ ಪಿ ಲೋ ಆಗಿದೆ, ಪ್ರಾಬ್ಲಮ್ ಆಗುತ್ತೆ, ನೀವು ನೀರು ಕುಡಿತಾನೆ ಇರಬೇಕು ಅಂದ್ಬಿಟ್ಟು ಅಡ್ವೈಸ್ ಮಾಡೋ. ಆಗಲೂ ನನ್ನ ಕೈಯಲ್ಲಿ ತಡ್ಕೊಳಕ್ಕಾಗಿಲ್ಲ. ಮತ್ತೆ ಈವ್ನಿಂಗ್ ಆಗ್ತಾ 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 ಮತ್ತೆ ಕಾಸ್ಟ್ಯೂಮ್ ಹಾಕಿ ನಾನು ನಮ್ಮ ಟೀಮ್ ಇಂಡಿಯಾಗೆ ನಾನು ಸಪೋರ್ಟ್ ಮಾಡಿದೆ ಮೇಡಮ್. ಯಾಕಂದರೆ ತುಂಬ ಕಷ್ಟ ಇದೆ, it's not easy thing, there lot of difficulties. ಊಟ ಇಲ್ದಿರ ಟ್ರಾವೆಲಿಂಗಲ್ಲಿ ಕೆಲವು ಟೈಮಲ್ಲಿ ಕೆಲವು ಸಿಟಿಯಲ್ಲಿ ತುಂಬ ಕಷ್ಟಪಟ್ಟಿದ್ದೀರಿ.
ಅದಕ್ಕೆ ಹೇಳ್ತಾರಲ್ಲ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳಿ.
ಬಾಯ್ ಮೊಸರು, yes yes you are right. <laughs>
ಈಗ sugumar ಅವರು ಬೇರೆ ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿ ನಿಮಗೆ ಬಹಳಷ್ಟು ಗಿಫ್ಟ್ಗಳು ಸಿಗುತ್ತೆ. ಈ ಗಿಫ್ಟ್ಗಳನ್ನು ನೀವು ಬೇರೆಯವರಿಗೆ ದಾನ ಮಾಡ್ತೀರಿ ಅಂತ ಕೇಳಿದೆ.
ಹೌದು ಮೇಡಮ್, ಯಾಕಂದರೆ ಒಂದು ಪ್ಲೇಯರ್ನ ಮೀಟ್ ಮಾಡೋದು it's not a easy thing. So ಯಾಕಂದ್ರೆ ನನ್ಗೆ ಗೊತ್ತು, ಆ ಕಷ್ಟ ಗೊತ್ತು. ಸೊ ನನಗೆ ಈಸಿ ಆಕ್ಸೆಸ್ ಸಿಗುತ್ತೆ, ಒಂದು ಪ್ಲೇಯರ್ದು ಟಿ ಶರ್ಟ್ ಆಗಲಿ, ಕ್ಯಾಪ್ ಆಗಲಿ, ಆಟೋಗ್ರಾಫ್ ಆಗಲಿ. ನಾನು ಎಸ್ಪೆಷಲಿ ಅವಾಗ ಎಲ್ಲ ಸ್ಕೂಲ್ಗೂ ಕೊಡ್ತಾ ಇದ್ದೆ. ಕೆಲವರು ಫ್ರೆಂಡ್ಸ್ ಆಗಲಿ, ನನ್ನ ವೈಫು ಸಜೆಸ್ಟ್ ಮಾಡಿದ್ಲು, ಪ್ರೈವೇಟ್ ಸ್ಕೂಲಲ್ಲಿ ಪೇರೆಂಟ್ಸ್ ಅಲ್ಲಿ ವೆಲ್ ಸೆಟಲ್ಡ್ ಆಗಿರ್ತಾರೆ, ಅವ್ರಿಗೆ ಮಕ್ಕಳಿಗೆ ಏನೋ ಮಾಡ್ಬೋದು, ಗೌರ್ಮೆಂಟ್ ಸ್ಕೂಲ್ಗೆ ಯಾಕೆ ನೀನು ಮಾಡಬಾರ್ದು ಅಂತ. ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಹೋಗಿ ಸ್ಪೋರ್ಟ್ಸಲ್ಲಿ ಯಾರು ಆ್ಯಕ್ಟಿವ್ ಆಗಿರ್ತಾರೋ ಅವ್ರಿಗೆ ಲೆಜೆಂಡ್ಸ್ ಆಟೋಗ್ರಾಫ್, ವಿರಾಟ್ ಕೊಹ್ಲಿದಾಗಲಿ ಎಲ್ಲ ಪ್ಲೇಯರ್ದು ಟಿ ಶರ್ಟು ಕ್ಯಾಪ್ ಕೊಟ್ಟು ನಾನು ಅವ್ರನ್ನ ಮೋಟಿವೇಟ್ ಮಾಡ್ತೀನಿ ಮೇಡಮ್. ಸ್ಪೋರ್ಟ್ಸಲ್ಲಿ ಯಾರ್ಯಾರು ಇಂಟ್ರೆಸ್ಟ್ ಇದೆಯೋ ಅವ್ರಿಗೆ ನಾನು ನನ್ನ ಕಡೆಯಿಂದ ಆದಷ್ಟು ನಾನು ಸಪೋರ್ಟ್ ಮಾಡ್ತೀನಿ.
ಬಹಳಷ್ಟು ಮ್ಯಾಚಸ್ಗಳನ್ನು ನೀವು ನೋಡಿದ್ರಿ, ಬೇರೆ ಬೇರೆ ದೇಶಗಳಿಗೆ ಹೋಗಿದ್ರಿ. ಈ ಸಂದರ್ಭದಲ್ಲಿ ಕ್ರೀಡಾ ಪ್ರೇಮಿಗಳಿಗೆ ನೀವು ಯಾವ ಥರದ ಒಂದು ಸಂದೇಶ ನೀಡಲಿಕ್ಕೆ ಇಷ್ಟಪಡ್ತೀರಾ sugumard?
ಸ್ಪೋರ್ಟ್ಸ್ನ ಸ್ಪೋರ್ಟಿವ್ ಆಗಿ ತಗೊಳ್ಳಿ. So winning and losing it's part of game. ಯಾವುದೇ sports ಇರಲಿ, ನೀವು ಪ್ರೀತಿಯಿಂದ ಇಷ್ಟಪಡೋ ಸ್ಪೋರ್ಟ್ಸ್ನ ಸಪೋರ್ಟ್ ಮಾಡಿ. ಅವ್ರ ಪ್ಲೇಯರ್ ಆಗಲಿ, ಅವ್ರ ಫ್ಯಾಮಿಲಿ ಮೆಂಬರ್ಗೆ ಒಂದೇ ಥರ ರೆಸ್ಪೆಕ್ಟ್ ಇರಲಿ. ಯಾವುದೇ ಕಾರಣಕ್ಕೂ ಟ್ರಾಲ್ ಮಾಡಬೇಡಿ. ಈಗೀಗ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ನೆಗೆಟಿವ್ ಥಿಂಗ್ಸ್ ಜಾಸ್ತಿ ಬರುತ್ತೆ. ಸೊ ಪಾಸಿಟಿವ್ ಆಗಿರ್ರಿ, ಎಂಜಾಯ್ ಮಾಡಿ, ಗೆಲ್ಲಿ ಸೋಲ್ಲಿ ಸಪೋರ್ಟ್ ಮಾಡ್ತಾರೆ ನಿಮ್ಮ ಟೀಮ್ ಆಗಲಿ. ಅಪೋನೆಂಟ್ ಟೀಮ್ಗೆ ಮೇನ್ ನಾವು ರೆಸ್ಪೆಕ್ಟ್ ಕೊಡಬೇಕು. We are to always welcome opponent team. That is the reason most of the players across the globe they respects me a lot. So ನೀವು ನಂದೇ ಫಾಲೋ ಮಾಡಿ ಅನ್ನೋದಕ್ಕಿಂತ ನಮ್ಮ ಕಂಟ್ರಿಗೂ ಇಂಪಾರ್ಟೆಂಟ್, ನಮ್ಮ ಕಂಟ್ರಿ ಹೆಸರು ಹಾಳಾಗಬಾರ್ದು. ಎಲ್ಲೇ ಹೋಗಿ ಯಾವುದೇ ಸ್ಪೋರ್ಟ್ ಆಗಲಿ ಪ್ರೀತಿಯಿಂದ ಎಂಜಾಯ್ ಮಾಡಿ, ಗೇಮ್ ಗೇಮಾಗಿ ನೋಡಿ, ಯಾವುದೋ ಕಾರಣಕ್ಕೂ ಟ್ರಾಲ್ ಮಾಡೋಕೆ ಹೋಗಬೇಡಿ.
ಹ್ಮ್
ಗೆಲ್ತಾರೆ ಸೋಲ್ತಾರೆ, that is common.
ಇಲ್ಲಿ sugumard, ಇನ್ನೊಂದು ನಿಮ್ಮ ಹತ್ರ ಕೇಳಬೇಕು. ನಿಮ್ಮ ಮಾತೃಭಾಷೆ ತೆಲುಗು, ಆದರೆ ನೀವು ಅಪ್ಪಟ ಕನ್ನಡಿಗ. ಮತ್ತೆ ನಿಮಗೆ you are blessed ಅಂತ ಹೇಳೋದಕ್ಕೆ ಇನ್ನೊಂದು, ನೀವು you have a very sonorous voice. Bharat Mata Ki Jai ಅಂತ ಹೇಳಿ ಕೂಗುವಾಗ ಎಲ್ಲರನ್ನು ನಿಮ್ಮ ಹತ್ರ ಅಟ್ರಾಕ್ಟ್ ಮಾಡುತ್ತೆ.
ಆ ಚಾಂಟಿಂಗ್ ಇಡೀ ಪ್ರಪಂಚಕ್ಕೆ ತುಂಬ ಖುಷಿ ಪಡ್ತಾರೆ ಮೇಡಮ್. ಯಾಕಂದ್ರೆ ನಂದು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಗಣಪತಿ ಬಪ್ಪ ಮೋರ್ಯ ಅಂದ್ಬಿಟ್ಟು ಕ್ಲಾಪ್ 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 ಅಂದೆ. ಎಲ್ಲೇ ಹೋದ್ರು ನನ್ನ ಚಾಂಟೆ ಬೆಸ್ಟ್ ಚಾಂಟ್ ಅಂತ ತುಂಬ ಜನ ಹೇಳಿದ್ದಾರೆ. ಅಫ್ಕೋರ್ಸ್ ನೀವು ಹೇಳ್ದಂಗೆ ನನ್ನ ಮದರ್ ಟಂಗ್ ತೆಲುಗು, ಬಟ್ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ನಾನು ಕನ್ನಡ ಅಂದರೆ ನನ್ನ ಪ್ರಾಣ. ನಾನು ಮದುವೆ ಆಗಿರೋದು, ನನ್ನ ವೈಫ್ ಶೀಸ್ ಕನ್ನಡಿಗ, ಅದು ಮಂಡ್ಯದವರೇ, ಮದ್ದೂರು. ಹೆಸರಿಗೆ ಮಾತೃಭಾಷೆ ತೆಲುಗು ಆಗಿರ್ಬೋದು, but I am pure Kannadiga.
At heart you are fully ಅಪ್ಪಟ ಕನ್ನಡಿಗ.
ನಾನು ಇಡೀ ವರ್ಲ್ಡಲ್ಲಿ ಎಲ್ಲಿ ಹೋದ್ರೂ ಮೂರು ಐಟಮ್ ಮಾತ್ರ ಮಿಸ್ ಮಾಡಲ್ಲ ಮೇಡಮ್. ನ್ಯಾಷನಲ್ ಫ್ಲಾಗ್, ನಮ್ಮ Karnataka flag, R C B flag. ನಾನು ಊಟ ಬಟ್ಟೆ ತಗೊಂಡು ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಮೂರಂತೂ ನನ್ನ ಬ್ಯಾಗಲ್ಲಿ ಕನ್ಫರ್ಮ್ ಆಗಿರುತ್ತೆ.
ಸರಿ, sugumard ಅವರು ಜನರನ್ನು ರಂಜಿಸಲಿಕ್ಕೆ ಇರೋದು. ನೀವು akashavani ಸ್ಟುಡಿಯೋಗೆ ಬಂದಾಗ ಕೂಡ ಭಾರತದ ಫ್ಲಾಗ್ನ ಒಂದು ವೇಷಭೂಷಣ ಹಾಕೊಂಡು ಬಂದಿದ್ದೀರಿ. ಕೇಳುಗರಿಗೆ ನಿಮ್ಮ ನೋಡ್ಲಿಕ್ಕೆ ಆಗುದಿಲ್ಲ, ಬಟ್ ನಾವು ಹೇಳುವಾಗ ಅದನ್ನು ಅರ್ಥ ಮಾಡ್ಕೊಳ್ಬಹುದು. akashavaniಗೆ ಬಂದಿದ್ದೀರಿ, ನಿಮ್ಮ ಅನುಭವಗಳನ್ನು ನಮ್ಮ ಕೇಳುಗರ ಜೊತೆ ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು.
Thank you madam. ನನಗೂ it's a proud moment. ಇಲ್ಲಿ ತುಂಬ ಲೆಜೆಂಡ್ಸ್ಗಳು ಬಂದು ಇಂಟರ್ವ್ಯೂ ಮಾಡಿದ್ದಾರೆ, ಅದರಲ್ಲೂ ನಾನೊಂದು ಆಸ್ ಅ ಫ್ಯಾನ್ ಆಗಿ ಬಂದಿರೋದು ನನಗೂ ತುಂಬ ಖುಷಿ ಆಗ್ತದೆ. akashavani ಪ್ಲಸ್ ಎಲ್ಲ ಟೀಮ್ಗೆ ನನ್ನ ಸ್ಪೆಷಲ್ thanks.
ವಿಭಿನ್ನ ವೇಷಭೂಷಣಗಳ ಕ್ರೀಡಾಭಿಮಾನಿ ಡಿ ಸುಗುಮಾರ್ ಜೊತೆಗಿನ ಮಾತುಕತೆಯನ್ನ ಕೇಳಿದ್ರಿ.
ಇದಾಗಿತ್ತು ಇಂದಿನ kreedaloka. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಸಾಪ್ತಾಹಿಕ ಕ್ರೀಡಾ ಸಂಚಿಕೆ kreedaloka ಕಾರ್ಯಕ್ರಮ ಕೇಳಿದ್ರಿ. ಪ್ರಸ್ತುತಿ ಫ್ಲೋರಿನ್ ರೋಷ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.